ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಇಂದು ದಿನಾಂಕ ಒಂದು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಶನಿವಾರ ಬಾಗಲಕೋಟೆಯ ನವನಗರದ ಸಂಜಯ್ ಹೋಟೆಲ್ನಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆ ವತಿಯಿಂದ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಯುವರಾಜ್ ಬಂಡಿ ಅವರ ಅಧ್ಯಕ್ಷತೆಯಲ್ಲಿ ನೂತನ ಜಿಲ್ಲಾ ತಾಲೂಕಾ ನಗರ ಘಟಕ ಪದಾಧಿಕಾರಿಗಳನ್ನು ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ಸಂಜಯ್ ಕಂಬಾಗಿ ಅವರು ಆಯ್ಕೆ ಮಾಡಿದರು. ವಿಭಾಗೀಯ ಸಂಘಟನಾ ಸಂಚಾಲಕರಾದ ಸಂಗಮೇಶ್ ಕಾಂಬಳೆ ಆಗಮಿಸಿದ್ದರು. ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಸುರೇಶ್ ನಂದಿ, ರವಿ ಅಂಬಿಗೇರಿ, ಬಸವರಾಜ್ ನೀಲ್ನಾಯಕ್, ಹನುಮಂತ್ ಯಡಹಳ್ಳಿ, ಸಂಜು ಮರಿಕಟ್ಟಿ, ಇಬ್ರಾಹಿಂ ನಾಯಕ್, ಗುರುರಾಜ್ ಕರಿಶೆಟ್ಟಿ, ಶಿವಕುಮಾರ್ ಮಡ್ಡಿ. ಸದಸ್ಯರಾಗಿ ಗಾಜಿಯಗೋಳ್, ಅರ್ಜುನ್ ಲಮಾನಿ, ಶ್ರೀಕಾಂತ್ ದೊಡ್ಡಮನಿ, ತಾಲೂಕಾ ಸಂಚಾಲಕರಾಗಿ ಯಲ್ಲಪ್ಪ ಕಡಮನಿ, ಸಂಘಟನಾ ಸಂಚಾಲಕರಾಗಿ ಚಿದಾನಂದ್ ಹೊಸಮನಿ, ಜ್ಞಾನಪ್ಪ ಚಲವಾದಿ, ಬಸವರಾಜ್ ದಂಡಿನವರ್, ಭೀಮಸಿ ಮಾದರ್, ಶೇಖಪ್ಪ ಮಾದರ್, ಕುಮಾರ್ ಹಂಚನಾಳ್, ಪ್ರಕಾಶ್ ಡಬ್ಲ್ಯೂ, ಸಮೀರ್ ಗಲಗಲಿ. ನಗರ ಘಟಕ ಸಂಚಾಲಕರಾಗಿ ಮಾದೇವ್ ನಾಯಕ್, ಸಂಘಟನಾ ಸಂಚಾಲಕರಾಗಿ ನಿತಿನ್ ಹೊಸಮನಿ, ಮುನ್ನಾ ಮಹಲಿಂಗ್ ವಡ್ಡರ್, ಕಲೀಂ ರೋನ್, ಅಬ್ದುಲ್ ರೆಹಮಾನ್ ನದಾಫ್ ಆಯ್ಕೆ ಮಾಡಿದರು. ಜಿಲ್ಲೆಯ ಎಲ್ಲ ತಾಲೂಕಾ ಸಂಚಾಲಕರು, ಕಾರ್ಯಕರ್ತರು ಭಾಗವಹಿಸಿದ್ದರು. Ditta Guri news, Bagalkot.
ಬರ್ರಿ ಅಣ್ಣಾರ, ಬಂದ್ರೆ ಬರ್ರಿ, ನೀವು ಬರ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶಂಕರ್ ಅವರ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೋರಾಟಕ್ಕೆ ಜೈ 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 ಭೀಮ್.
ಮುಖಾಂತರ ತಂದೆ ಆದ ಒಂದು ಹೆಜ್ಜೆಯನ್ನು ಈ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಣ್ಣ ಬಾಹುಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಈ ಒಂದು ಚಳವಳಿ ಗಟ್ಟಿಯಾಗಿ, ಏನ್ ಚಳವಳಿಗಳದಾವಲ್ಲ ಇವು ಅಮೆಂಡ್ಮೆಂಟ್ ಆಗಿ ಸರ್ಕಾರ ಅಮೆಂಡ್ಮೆಂಟ್ ಆಗಿ ಕೂಡ ಆಗಿದ್ದಾವೆ, ಬದಲಾವಣೆ ಆಗಿದ್ದಾವೆ. ಅಂದ್ರೆ ಹೋರಾಟ ಒಂದು ಮನುಷ್ಯನಲ್ಲಿ ಹೋರಾಟ ಅದೇನಪ್ಪ ಅಂದ್ರೆ ಅದು ನಮ್ಮ ಹಕ್ಕುಗಳನ್ನು ನಾವು ಪಡೆಯೋಕ್ಕೋಸ್ಕರ ಹೋರಾಟವನ್ನು ಮಾಡ್ಬೇಕಾಗತ್ತೆ. ಇವತ್ತು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಮಕ್ಕಳ ಮತ್ತು ಹೆಂಡತಿ ತಂದೆ ತಾಯಿಗಳ ಒಂದು ಗೋರಿ ಮೇಲೆ ಇವತ್ತ ಒಂದು ಸಂವಿಧಾನವನ್ನು ಬರೆದು ಕೊಟ್ಟಿದ್ದಾರೆ ಅವರು. ಅದನ್ನು ನಾವು ವಿದ್ಯಾವಂತರಾದವರು ಪ್ರಜ್ಞಾವಂತರಾದವರು ವಿಚಾರ ಮಾಡ್ಬೇಕಾಕತಿ. ಅಂಬೇಡ್ಕರ್ ಅವರ ವಿಚಾರಗಳನ್ನು ನಾವು ಹೊತ್ತೊಯ್ಲಿಕ್ಕಪ್ಪ ಅಂತಂದ್ರ ನಾವಿದ್ದು ಸತ್ತಂಗ. ಇವತ್ತು ಸಂವಿಧಾನ ಅಪಾಯದ ಅಂಚಿನಲ್ಲಿದೆ, ತಾವೆಲ್ಲರೂ ಗಮನಿಸಿದ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದೇನು ಆರ್ ಎಸ್ ಎಸ್ ಹುಟ್ಟಿ ಒಂದು ನೂರು ವರ್ಷ ಆಯಿತು. ಅವರ ಅಜೆಂಡಾ ಏನಪ್ಪಾ ಅಂತಂದ್ರ ಈ ಭಾರತೀಯ ಸಂವಿಧಾನವನ್ನು ಬದಲಾವಣೆ ಮಾಡುವಂತ ಒಂದು ಅಜೆಂಡಾ ಇಟ್ಕೊಂಡಿದ್ರು ಅವರು. ಈಗ ಮೊನ್ನೆ ಮಹಾ ಕುಂಭಮೇಳ ಅಂತ ಹೆಸರು ಮಾಡಿದ್ರು. ಆ ಕುಂಭಮೇಳದಲ್ಲಿ ಐದ್ನೂರ ಹನ್ನೊಂದು ಒಂದು ಪ್ರತಿಗಳ ಒಂದು ಸಂವಿಧಾನವನ್ನು ನಾವು ತಂದೆವು, ಅದನ್ನು ಜಾರಿಗೊಳಿಸ್ತೇವೆ ಅಂತ ಕೂಡ ಹೇಳಿದ್ರು. ಅಂದ್ರೆ ಪದೇ ಪದೇ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅಂಬೇಡ್ಕರ್ ಬರೆದಂತ ಸಂವಿಧಾನಗಳನ್ನು ಒಪ್ಕೊಳ್ತಾ ಇಲ್ಲ ಮನುವಾದಿಗಳು. ಇವತ್ತು ಇವತ್ತು ಅವರ ಅಜೆಂಡಾ ಏನಪ್ಪಾ ಅಂತಂದ್ರ ಬ್ರಾಹ್ಮಣ ಕ್ಷತ್ರಿಯ ಮನುಸ್ಮೃತಿ ಏನಿಲ್ಲ ತೊಂಬತ್ತೇಳರಲ್ಲಿ ಆ ಸ್ಮೃತಿ ಬರಗಳು ಒಂದು ಸಮು ಮನುಸ್ಮೃತಿಯನ್ನು ಬರ್ಸಿರ್ತಾರ. ಅದು ಏನ್ ಹೇಳ್ಬೇಕು, ಮನುಸ್ಮೃತಿ ಏನ್ ಹೇಳ್ಬೇಕಪ್ಪ ಅಂತಂದ್ರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಕೈಸಿ ನಾಲ್ಕು ವರ್ಣಾಶ್ರಮಗಳನ್ನು ಮಾಡಿದ್ದಾರೆ ಇವತ್ತು. ನಾಲ್ಕು ವರ್ಣಾಶ್ರಮ ಅಂದ್ರ ಬ್ರಹ್ಮ ಬ್ರಾಹ್ಮಣ ತಲೆ ಬ್ರಾಹ್ಮಣ ತಲೆಯಿಂದ ಬ್ರಾಹ್ಮಣ ಹುಟ್ಟಿದ್ರು, ಭುಜದಿಂದ ಕ್ಷತ್ರಿಯ ಹುಟ್ಟಿದ್ರು, ಹೊಟ್ಟೆಯಿಂದ ವೈಶ್ಯರು ಹುಟ್ಟಿದ್ರು, ಪಾದದಿಂದ ಶೂದ್ರರು ಹುಟ್ಟಿದ್ರು ಅಂತ ಹೇಳ್ತಾರ ಅವರು. ಅಂದ್ರ ದೇವರ ಆ ಕಲ್ಪನೆ ಹಾಕ್ತಾರಂಗ ದೇವರ ಕಲ್ಪನೆಗಳ ವಿಚಾರದಲ್ಲಿ. ಅಂದ್ರ ಸಾಧ್ಯ ಆಕೈತೆ ಮನುಷ್ಯ ತಲೆಯಿಂದ ಹಡಿಬೋದಾ, ಭುಜದಿಂದ ಹಡಿಬೋದಾ, ಹೊಟ್ಟೆಯಿಂದ ಹಡಿಬೋದಾ? ಅಂದ್ರ ಈಗ ಸಾಮಾನ್ಯವಾಗಿ ಮಳೆ ಎಲ್ಲಿ ನಡೀತಾಳ ಅದ ತಾಯಿ ಗರ್ಭದಿಂದ ಗರ್ಭ ಜನಿಸಬೇಕು, ಆ ಗರ್ಭದಿಂದ ಆಕೆ ಮಕ್ಕಳನ್ನು ಹೊಡಿಬೇಕಷ್ಟೇ. ಅದನ್ನ ಇವರು ವೈದಿಕ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಈ ವೈದಿಕ ವಿಚಾರಗಳನ್ನ ಬೇರೆ ರೀತಿಯಿಂದ ಹಬ್ಬಿಸ್ತಾರ ಅವರು. ಅಂದ್ರೆ ಈ ಇಲ್ಲಿ ಹುಟ್ಟಿದಾರಪ್ಪ ಅಂತಂದ್ರೆ ಕಲ್ಪನೆ, ದೇವರ ಕಲ್ಪನೆಯನ್ನ ಕೊಡ್ತಾರೆ ಇಲ್ಲಿ. ಅಂದ್ರೆ ದೇವ್ರು ಇದಾವಪ್ಪ ಅನ್ನುವಂತ ಪ್ರಶ್ನೆ ಬಂದಾಗ ನಿಮ್ಮ ಆಯ್ಕೆ ಬಿಟ್ಕೊಡೋದು ಅದು. ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಹೇಳ್ತಾರ ಅವರು, ಅವ್ರ ಹಕ್ಕುಗಳಲ್ಲಿ ಮಂಡಿಸ್ತಾರ ಅದನ್ನ. ಅಂದ್ರ ನಾವ್ ಇಲ್ಲಿ ಏನ್ ಮಾಡ್ಬೇಕಾಯ್ತದಪ್ಪ ಅಂದ್ರ ಇವತ್ತು ಈ ಮನುವಾದಿಗಳನ್ನ ಮನುವಾದವನ್ನ ಧಿಕ್ಕರಿಸಬೇಕಾಗಿದೆ. ಇವತ್ತು ಅಂಬೇಡ್ಕರ್ ಅಂತ ಹೇಳಿದ್ರು, ನೀವು ಎಲ್ಲಿವರೆಗೆ ಪ್ರಜ್ಞಾವಂತರಾಗೋದಿಲ್ವೋ, ನೀವು ಎಲ್ಲಿವರೆಗೆ ವಿಚಾರವಂತರಾಗೋದಿಲ್ವೋ, ನೀವು ಎಲ್ಲಿವರೆಗೆ ಹೋರಾಟಕ್ಕೆ ಅಣಿ ಆಗೋದಿಲ್ವೋ ಅಲ್ಲಿ ಮಠ ಏನು ಮಾಡಕ್ ಆಗೋದಿಲ್ಲ. ಅದಕ್ಕೆ ನಮ್ಮ ಹೋರಾಟ ಯಾಕೆ ಬೇಕು ಅಂತಂದ್ರ, ಸಂಘಟನೆ ಯಾಕೆ ಬೇಕು ಅಂದ್ರ ನಮ್ಮ ಹಕ್ಕುಗಳನ್ನು ನಾವು ಪಡಿಲಿಕ್ಕೆ ಸಂಘಟನೆ ಅವಶ್ಯಕವಾಗಿದೆ, ಅನಿವಾರ್ಯವಾಗಿ ಕೂಡ ಆಗಿದೆ. ಅದನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗೈತಿ ಇವತ್ತು. ಇವತ್ತೇನ್ ಹೇಳ್ತಾರ ಅವರು, ಇವತ್ತ ಅಂಬೇಡ್ಕರ್ ಫೋಟೋಗೆ ಪೂಜೆ ಮಾಡಿ ಬಂದಂತವ್ರು ಏನ್ ಅಂಬೇಡ್ಕರ್ ಸಂವಿಧಾನ ಬೇಡ ಅನ್ನೋ ವಿಚಾರ ಬಂದ್ಬಿಟ್ಟಾರ, ಅಂಬೇಡ್ಕರ್ ಆಶಯಗಳನ್ನ ಬೇಡ ಅಂತ ಹೇಳ್ತಾರ. ಕುಂಭಮೇಳ ಏನ್ ಮಾಡಿ ಈ ಕುಂಭಮೇಳ ಎದಕ್ ಮಾಡಕ್ತಾರ ಅಂದ್ರ ನಿಮ್ಗೆ ಸ್ವಲ್ಪ ಅರ್ಥ ಐತೇನದ? ಕುಂಭಮೇಳ ಯಾಕೆ ಮಾಡಕ್ತಾರಪ್ಪ ಅಂತಂದ್ರ ಅಂಬೇಡ್ಕರ್ ಅವರು ಆ ಮಹಾಡ್ಕೆರೆ ಸತ್ಯಾಗ್ರಹ ಅಂದ್ರ ಮಾಡದಲ್ಲಿ ಮಾಡ ಸತ್ಯಾಗ್ರಹದಲ್ಲಿ ನೀರನ್ನು ಮುಟ್ಟಿರ್ತಾರೆ ಅಂಬೇಡ್ಕರ್ ಅವರು. ಆ ಪ್ರತಿಯೊಂದು ಜೀವಿಗೆ ನೀರಿನ ಅವಶ್ಯಕತೆ ಐತೆ ಅನ್ನೋದನ್ನ ಬಾಬಾ ಸಾಹೇಬ್ ತೋರಿಸ್ಕೊಟ್ಟಾರ. ಅದನ್ನ ಅದರ ಕ್ರಾಂತಿಯಾಗಿ ಪ್ರತಿಕ್ರಾಂತಿಯಾಗಿ ಪ್ರತಿಕ್ರಾಂತಿಯಾಗಿ ಇವತ್ತು ಕುಂಭಮೇಳದಲ್ಲಿ ಅದು ಪುಣ್ಯಸ್ನಾನ ಅನ್ನುವಂತ ವಿಚಾರ ಕೊಡಾಕ್ತಾರ. ಈಗ ಪುಣ್ಯಸ್ನಾನ ಅಂತ ಅನ್ಕೋಬೇಕಾಗಿತ್ತಂದ್ರಪ್ಪ, ಈಗ ಮೀನ ಮೊಸಳಿ ಎಲ್ಲ ನದಿ ಒಳಗೆಲ್ಲ ಪುಣ್ಯ ಸಿಗಬೇಕಾಗಿತ್ತು ಅವಕ್ಕ. ಅವ್ ಏನ್ರ ಒಂದು ಆಗ್ಬೋದಾಗಿಲ್ಲ, ಅವೇನು ಅಲ್ಲೆಲ್ಲ ಪ್ರಾಣಿಗಳಾಗಿದಾವ. ಈ ಸ್ನಾನ ಮಾಡೋದ್ರಿಂದ ಪುಣ್ಯ ಸ್ನಾನ ಮತ್ತು ಅದರಿಂದ ಏನೋ ನಾವು ಪಡಿತೀವಿ ಅನ್ನುವಂಥದ್ದೊಂದು ಜನರಲ್ಲಿ ಒಂದು ಏನೋ ಮೂಢನಂಬಿಕೆಯನ್ನು ಬಿತ್ತುವಂತ ಕೆಲಸ ಇದು. ದೇವರ ದಿಂಡ್ರಗಳನ್ನ ನಿಮ್ಮ ತಲೆ ಮೇಲೆ ಹೇರಿ ನೀವು ರಾಜಕೀಯಕ್ಕೆ ಬರಬಾರ್ದು, ನೀವು ಪ್ರಜ್ಞಾವಂತರಾಗಬಾರ್ದು, ಶಿಕ್ಷಣವಂತರಾಗಬಾರ್ದು ಅನ್ನೋದು ದೊಡ್ಡ ಅಜೆಂಡಾ. ಅದನ್ನ ಬಿಟ್ಟರೆ ಏನು ಇರಂಗಿಲ್ಲ. ಹೀಗಾಗಿ ತಾವೆಲ್ಲರೂ ವಿಚಾರವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಯುವಕರಿದ್ದೀರಿ ಜಾಸ್ತಿ. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಕರ್ನಾಟಕದ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವನ್ನು ಕಟ್ಟುವಂತ ಶಕ್ತಿ ನಿಮ್ಗ ನೀವು ಪಡ್ಕೋಬೇಕದನ್ನ ಟ್ರೈನಿಂಗ್ಗಳನ್ನು ಪಡಿಬೇಕು ನೀವು.